ವಿಶಾಲ್ ಆಕ್ಟಿಂಗ್ ಸೂಪರ್ ಆಗಿದೆ. ಒಳ್ಳೆ ಸ್ಟೋರಿ ಲೈನ್ ಇದೆ. ಮೊಬೈಲ್ ಯಾವ ಥರ ಯೂಸ್ ಮಾಡ್ತಾರೆ, ಯೂಸ್ ಮಾಡಬಾರ್ದು ಅಂತ ಹೇಳಿ ಚೆನ್ನಾಗಿ ತೋರಿಸಿದ್ದಾರೆ. ಚೆನ್ನಾಗಿದೆ ಮೂವಿ. ವಿಶಾಲ್ ಆಕ್ಟಿಂಗ್ ಚೆನ್ನಾಗಿ, ಹೀರೋ ಆಕ್ಟಿಂಗ್ ಸೂಪರ್ ಇದೆ. Super movie.
ಒಳ್ಳೆ ಮೂವಿ, ಫ್ಯಾಮಿಲಿ ಬಂದು ನೋಡ್ಬೋದು. ಒಳ್ಳೆ ಮೂವಿ, ಭಾಳ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲರೂ ಬಂದು ನೋಡಿ.
ಎಲ್ಲರೂ ಬಂದು ನೋಡಿ, ಫ್ಯಾಮಿಲಿ ಸಮೇತ ಆಗಿ ಬಂದು ನೋಡಿ.
ಮೂವಿ ಚೆನ್ನಾಗಿದೆ, ಎಲ್ಲರೂ ನೋಡ್ಬೋದು. ಆಲ್ಮೋಸ್ಟ್ ಚೆನ್ನಾಗಿದೆ, ಒಳ್ಳೆ ಮೆಸೇಜ್ ಕೂಡ ಇದೆ. ಎಲ್ಲರೂ ಬಂದು ನೋಡಿ, ಥಿಯೇಟರ್ ಮೇಲೆ ನೋಡಿ ಎಲ್ಲರೂ.
ಮೂವಿ ಚೆನ್ನಾಗಿದೆ, ಎಲ್ಲರೂ ಬಂದು ನೋಡ್ಬೋದು.
ಪ್ರತಿಯೊಬ್ಬರು ನೋಡ್ತಕ್ಕಂಥ ಮೂವಿ, ಒಳ್ಳೆ ಮೂವಿ. ಆಕ್ಟಿಂಗ್ ಚೆನ್ನಾಗಿದೆ. ಡೈರೆಕ್ಟರ್ದು ಆಕ್ಚುಲಿ ಒಳ್ಳೆ ಚಾಯ್ಸ್.
ಮೆಸೇಜ್ ಇಷ್ಟ ಆಯ್ತು ಸರ್?
ತುಂಬಾ ಇಷ್ಟ ಆಯ್ತು ಆಕ್ಚುಲಿ. ಮೆಸೇಜ್ ಎಲ್ಲ ತುಂಬಾ ಇರೋದು, ಪ್ರತಿಯೊಬ್ಬರು ನೋಡ್ಬೇಕಾಗಿತ್ತು.
ಇದು ಹೊಸಬರ ಮೂವಿ. ಕನ್ನಡ ಇಂಡಸ್ಟ್ರಿಯಲ್ಲಿ ಈ ಥರ ಮೂವಿ ಬರ್ತಾ ಇರಬೇಕಾಗುತ್ತೆ. ಸೊ ಕಂಟೆಂಟ್ ಚೆನ್ನಾಗಿದೆ, ಒಂದು ಒಳ್ಳೆ ಸ್ಪೀಚ್ ಇಟ್ಕೊಂಡು ಬಂದಿದ್ದಾರೆ. ಸೊ ಇದು ಟೋಟಲಿ ಫ್ಯಾಮಿಲಿ ಓರಿಯೆಂಟೆಡ್ ಮೂವಿ ಆಗುತ್ತೆ. ಸೊ ಫ್ಯಾಮಿಲಿ ಸಮೇತ ಬಂದು ನೋಡೋಂಥ ಮೂವಿ. ಸೊ ಹೊಸಬ್ರು ಆಗಿರೋದ್ರಿಂದ ಒಳ್ಳೆ ಟ್ರೈ ಮಾಡಿದ್ದಾರೆ. ಎಲ್ರಿಗೂ ಈ ಥರ ಸಕ್ಸಸ್ ಸಿಗಲ್ಲ, ಬಟ್ ಇವ್ರಿಗೆ ಸಿಕ್ಕಿದೆ. ಇದೇ ಥರ ಕನ್ನಡ ಇಂಡಸ್ಟ್ರಿ ಸಕ್ಸಸ್ ಸಿಗಲಿ, ಇದೇ ಥರ ಕಂಟಿನ್ಯೂ ಆಗಲಿ ಅಂತ.
ಚೆನ್ನಾಗಿದೆ ಸರ್, ಒಳ್ಳೆ ಮೆಸೇಜ್ ಇದೆ.
ಈ ಸಿನಿಮಾ ವಿಷ್ಣುವನ ಪಾತ್ರ ಮಾಡಿದ್ದೀನಿ. ಸೊ ಲಾಸ್ಟ್ 20 ಮಿನಿಟ್ಸ್ ಅಂತೂ ಸಿನಿಮಾ ವೆರಿ ಸಸ್ಪೆನ್ಸು, ಸಖತ್ ಥ್ರಿಲ್ಲಿಂಗ್ ಆಗಿತ್ತು. ಒಳ್ಳೆ ಮೆಸೇಜ್ ಇದೆ. ಹೊಸೊಬ್ಬರು ಸಿನಿಮಾನ ಥಿಯೇಟ್ರಿಗೆ ಬಂದು ನೋಡಿ, ನಮಗೆಲ್ಲ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂತೀನಿ. Thank you so much.
ಯಾವಾಗಲೂ ಮೊಬೈಲ್ ಮೊಬೈಲ್ ಅಂತಾರೆ. ಮೊಬೈಲಿಂದ ಏನಾಗ್ಬೋದು? It good things also we learn, bad things also. So both, ಎರಡು ಕಲೀಲಿಕ್ಕೆ ಅಂತ ಒಂದು message also is there and quite thrilling. Thank you.
ಇದು ತುಂಬ ಖುಷಿ ಆಗ್ತಿದೆ ನನಗೆ. ಔಟ್ಪುಟ್ ತುಂಬ ಚೆನ್ನಾಗಿ ಬಂದಿದೆ. ಸ್ಟೋರಿ ಆಗಲಿ, ಸ್ಕ್ರೀನ್ ಪ್ಲೇ ಆಗಲಿ, ಡೈರೆಕ್ಷನ್ ಆಗಲಿ, ಒಂದು ಒಳ್ಳೆ ಮೆಸೇಜ್ ಇದೆ ಕ್ಲೈಮ್ಯಾಕ್ಸಲ್ಲಿ. ಎಲ್ಲರೂ ಮಸ್ಟ್ ಆ್ಯಂಡ್ should ನೋಡಬೇಕಿದೆ. ಯಂಗ್ಸ್ಟರ್ಸ್ ಆಗಲಿ, ಎಲ್ಲರೂ, ಎಲ್ಲ ವಯಸ್ಸಿನವರು ಕುತ್ಕೊಂಡು ನೋಡುವಂಥ ಮೂವಿ ಇದು. ಆದಷ್ಟು ನಿಮ್ಮ ಫ್ರೆಂಡ್ಸ್ನ, ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ, ಹೇಳಿ, ಈ ಥರ ಕನ್ನಡ ಫಿಲಮ್ಸ್ನ ಥಿಯೇಟ್ರಿಗೆ ಬಂದು ನೋಡಿ, ಸಪೋರ್ಟ್ ಮಾಡಿ. Thank you, thank you so much. ಮಾತಾಡೋದು.
ತುಂಬ ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ ಎಲ್ಲ ಕಡೆ. ಸೊ ಎಲ್ಲರೂ ಥಿಯೇಟ್ರಿಗೆ ಬಂದು ನೋಡಿ. ಡೈರೆಕ್ಷನ್ ಆಗಿರಲಿ ಅಥವಾ ನಮ್ಮ ಕಲಾವಿದರು ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸ್ವಲ್ಪ ಎಲ್ಲ ಜನಗಳು ಬಂದು ನೋಡಿದ್ರೆ ಇನ್ನೂ ತುಂಬ ಖುಷಿ ಆಗುತ್ತೆ. ಹೊಸಬರು ತಾವೆಲ್ಲರೂ ಬಂದು ನಮ್ಮಂಥ ಹೊಸ ಪ್ರತಿಭೆಗಳಿಗೆ ನೀವು ಬೆಳೆಸಿದ್ರೆ ಮಾತ್ರ ನಾವು ಬೆಳೆಯೋಕ್ಕಾಗೋದು. ನಮ್ಮ ಸಿನಿಮಾದ್ದು ತುಂಬ ಒಳ್ಳೆ ರೆಸ್ಪಾನ್ಸ್ ಇದೆ. ಸೊ ಎಲ್ಲರೂ ಕರ್ನಾಟಕ ಜನತೆಗೆ ಕೇಳ್ತಿರೋದು, ತಮ್ಮ ಹತ್ತಿರದ ಚಿತ್ರಮಂದಿರಕ್ಕೆ ಹೋಗಿ ಥಿಯೇಟ್ರಲ್ಲೇ ನೋಡಿ ಪ್ಲೀಸ್. ಧನ್ಯವಾದಗಳು.